ಶರಾವತಿ ನದಿಗೆ ಕಟ್ಟಲಾಗಿರುವ ಲಿಂಗನಮಕ್ಕಿ ಜಲಾಶಯದಿಂದ ಬೆಂಗಳೂರಿಗೆ ಕುಡಿಯುವ ನೀರು ಪೂರೈಕೆ ಮಾಡಲು ರಾಜ್ಯ ಸರ್ಕಾರ ಯೋಜನೆಯನ್ನು ರೂಪಿಸಿದರೆ davanagere ಚಿತ್ರದುರ್ಗ ಜಿಲ್ಲೆಯ ಜನತೆಗೆ ಕುಡಿಯುವ ನೀರಿಗೆ ಅನುಕೂಲ ಆಗಲಿದೆ ಎಂದು ವಿಶ್ವೇಶ್ವರಯ್ಯ ಜಲ ನಿಗಮ ಭದ್ರಾ ಮೇಲ್ದಂಡೆ ಯೋಜನೆ ಸಮಿತಿಯ ಸದಸ್ಯ ಜಲತಜ್ಞ ಕೆ ಬಿ ಕಲ್ಲೆರುದ್ರೇಶ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಎಚ್ ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದ ವೇಳೆ ಲಿಂಗನಮಕ್ಕಿ ಜಲಾಶಯದಿಂದ ಭದ್ರಾ ಜಲಾಶಯಕ್ಕೆ ಮೂವತ್ತು ಟಿಎಂಸಿ ನೀರನ್ನು ಒದಗಿಸುವ ಸಂಬಂಧ ಅನುಪಾನ ವರದಿ ಸಲ್ಲಿಸಲು ಸೂಚನೆ ನೀಡಿದರು. ಅದರನ್ವಯ ಅವರ ನಂತರ ಮುಖ್ಯಮಂತ್ರಿಗಳಾಗಿದ್ದ ಬೊಮ್ಮಾಯಿ, ಬಿ ಎಸ್ ಯಡಿಯೂರಪ್ಪ ಅವರಿಗೂ ನಾವು ಈ ಬಗ್ಗೆ ಕಾರ್ಯಗತಗೊಳಿಸುವಂತೆ ಮನವಿ ಮಾಡಿದ್ದೆವು. ಆದರೆ ಇದುವರೆಗೂ ಯೋಜನೆ ರೂಪುರೇಷೆಗಳು ಸಿದ್ಧಗೊಂಡಿಲ್ಲ ಎಂದರು. ಯಾವುದೇ ಯೋಜನೆ ಆದರೂ ಅದರ ಲಾಭ ಪಡೆಯಲು ಕಾಲಾವಕಾಶ ತೆಗೆದುಕೊಳ್ಳುತ್ತದೆ. ಈಗ ಲಿಂಗನಮಕ್ಕಿ ಜಲಾಶಯದಿಂದ ಸಾವಿರ ಕ್ಯೂಸೆಕ್ಸ್ ನೀರನ್ನು ಭದ್ರೆಗೆ ಹರಿಸಿದರೆ davanagere ಚಿತ್ರದುರ್ಗ ರೈತರಿಗೆ ಅನುಕೂಲವಾಗುವ ಜೊತೆಗೆ ಬೆಂಗಳೂರಿಗೆ ಕುಡಿಯುವ ನೀರಿನ ಬವಣೆ ತಪ್ಪಲಿದೆ ಎಂದರು. ಈ ಯೋಜನೆಗೆ ಎಂಟು ಸಾವಿರ ಕೋಟಿಯ ಅನುದಾನದ ಅಗತ್ಯವಿದ್ದು, ಮೈನಿಂಗ್, ಜಲಜೀವನ್ ಮಿಷನ್, ಪರಿಶಿಷ್ಟ ಜಾತಿ ಮತ್ತು ಪಂಗಡ ಸೇರಿದಂತೆ ಇತರ ಅನುದಾನವನ್ನು ಬಳಸಿಕೊಂಡು ಯೋಜನೆಯನ್ನು ಕಾರ್ಯಗತ ಮಾಡುವ ತುರ್ತಿದೆ ಎಂದರು.
ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದೆ. ಶರಾವತಿಯಿಂದ ಈ ನಮ್ಮ ಭದ್ರಾ ಒಣಲ ಸಾಗರಕ್ಕೆ ನೀರು ತರಲಿಕ್ಕೆ ಒಂದು ಯೋಜನೆಯನ್ನು ಸ್ಟಾರ್ಟ್ ಮಾಡಿದೆ. ಒಂದು ಪರಿಕಲ್ಪನಾ ಒಂದು ಏನೋ ಒಂದು ಇಟ್ಕೊಂಡು ಮಾಡಿದೆ. ಆ ಸಂದರ್ಭದಲ್ಲಿ ರಾಜಕೀಯ ಸ್ಥಿತ್ಯಂತರಲ್ಲಿ ಕುಮಾರಸ್ವಾಮಿ ಅವರು ಹೋದ ನಂತರ ಯಡಿಯೂರಪ್ಪನವ್ರು ಬಂದರು, ಬೊಮ್ಮಾಯಿಯವರು ಬಂದರು. ಅವರಿಬ್ಬರಿಗೂ ನಾನು ಮನವಿ ಮಾಡಿಕೊಂಡೆ. ಆ ಮನವಿಯನ್ನು ಇದೆ, ಜೊತೆಗೆ ಸರ್ಕಾರದಿಂದ ಅದು ಮೂವ್ ಆಗಿರ್ತಕ್ಕಂಥ ಪತ್ರ ಇದೆ. ಆಮೇಲೆ ಅಲ್ಲಿ ಒಂದು ನಮ್ಮ ಸಮಗ್ರ ಜಲಸಂಪನ್ಮೂಲ ನಿರ್ವಹಣಾ ಉನ್ನತ ಕೇಂದ್ರ ಅಂತ ಒಂದಿದೆ ನೀರಿಂದು. ಇದು ಚೀಫ್ ಇಂಜಿನಿಯರ್ ಇರ್ತಾರೆ, ಸೆಕ್ರೆಟರಿ ಇರ್ತಾರೆ. ಒಂದು ಅಂದರೆ ನೀರಿನ ಆಗುವಗಳ ಬಗ್ಗೆ ಕೊಡೋಕ್ಕೆ ಬರುತ್ತೆ, ಎಷ್ಟಿದೆ, ಎಷ್ಟು ಲಭ್ಯತೆ ಇದೆ, ಬಚಾವ್ ತೀರ್ಪು ಏನು, ಇದೆಲ್ಲ ಬಗ್ಗೆ ಅವ್ರ ಮಾಹಿತಿ ಇರುತ್ತೆ. ಇನ್ನೊಂದಿದೆ ಸೆಂಟ್ರಲ್ ವಾಟರ್ ಬೋರ್ಡ್ ಕಮಿಷನ್ ಅಂತ ಇದೆ. ಇದ್ರ ಮೇಲದು ಅಂದರೆ ಸೆಂಟ್ರಲ್ಲು ಮತ್ತು ರಾಜ್ಯಕ್ಕೂ ಆ ನಡುವೆ ಅದು ಕೊಂಡಿ. ಈಗ ನಮಗೇನಾದರೂ ಒಂದು ಕೇಂದ್ರ ಸರ್ಕಾರದಿಂದ ಏನಾದರೂ ನೀರಾವರಿ ದುಡ್ಡು ಬರ್ಬೇಕಂದ್ರೆ ಸೆಂಟ್ರಲ್ ವಾಟರ್ ಬೋರ್ಡ್ ಕಮಿಷನ್ ಅಂತ ಇದೆ, ನಮ್ಮ ಪೀಣ್ಯ ಹತ್ರ ಒಂದು ಆಫೀಸ್ ಇದೆ, ಅಲ್ಲಿಂದ ಅದು ಕಾರ್ಯಗತ ಆಗ್ತಾ ಇರುತ್ತೆ. ದೂರದೃಷ್ಟಿಯಿಂದ ನಾನೇ ಮಾಡಿದೆ, ಶರಾವತಿಯಿಂದ ಅಪ್ಪರ್ ಭದ್ರ. ಈಗ ಫಾರ್ ಎಕ್ಸಾಂಪಲ್ ಶರಾವತಿಯಲ್ಲಿ ನಮ್ಮ ಲಿಂಗನಮಕ್ಕಿಯಲ್ಲಿ ಅದು ಶರಾವತಿ ಆಸ್ತಿ ನಮ್ಮ ಆಸ್ತಿ, ಅಂದರೆ ನಮ್ಮ ಆಸ್ತಿ ಅಂದರೆ ಕರ್ನಾಟಕದ ಮಾತ್ರ. ಕೃಷ್ಣ ಕಾವೇರಿ ಅವೆಲ್ಲ ಬೇರೆ ಬೇರೆ ರಾಜ್ಯಗಳದ್ದು ಅಂತರ ನದಿ ಸಂಘರ್ಷಗಳು ಅವೆಲ್ಲ ಕೋರ್ಟಲ್ಲಿ ಕಚೇರಿಯಲ್ಲಿ ಇರುತ್ತೆ. ನಮ್ಮ ಶರಾವತಿಯಿಂದ ಲಿಫ್ಟ್ ಮಾಡಲಿಕ್ಕೆ ಎರಡು ತೊಂದರೆ ಬರುತ್ತೆ. ಒಂದು, ಪರಿಸರವಾದಿಗಳು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಕ್ಕಂಥ ಸಂದರ್ಭದಲ್ಲಿ ನಾನು ಮನವಿಯಲ್ಲಿ ಮಾಡಬೇಕಾದ್ರೆ, ಆಮೇಲೆ ನಾನು ಹೇಳೋದು ಇಷ್ಟೇ, ನಾಳೆ ಬೆಳಗ್ಗೆ ಮಾಡಿರಿ ಅಂತ ನಾನು ಹೇಳಲ್ಲ, ನಾಳೆ ಆಗುತ್ತೆ ಅಂತ ನಾನು ಹೇಳಲ್ಲ. ದೂರದೃಷ್ಟಿ ಇಟ್ಕೋಬೇಕು. ಆಮೇಲೆ ನಾವು ಜೆ ಡಿ ಎಸ್ನವರು ಸೋಲು ಸ್ವೀಕಾರ ಮಾಡ್ತೀವಿ, ಗೆಲುವು ಮುಂದೂಡಲಾಗಿದೆ ಅಂತೀವಿ. ನಾವು ಸೋಲು ಸ್ವೀಕಾರ ಮಾಡ್ತೀವಿ, ಗೆಲುವು ಮುಂದೂಡಲಾಗಿದೆ ಅಂತೀವಿ. ಯಾಕೆ ಹಿಂಗೆ ಅಂತೀನಂದರೆ, ಉದಾಹರಣೆಗೆ four forty by two twenty power station ಜಗಳೂರಿಗೆ ನಾನು ಸ್ಟಾರ್ಟ್ ಮಾಡಿದಾಗ ಇಲಾಖೆ ಇಂಜಿನಿಯರ್ಗಳೆಲ್ಲ ನಗರು four forty by two twenty power station ದಾವಣಗೆರೆಗಿಲ್ಲ ಸಮಯ, ಅದು ಸ್ಟೇಷನ್ ದಾವಣಗೆರೆಗಿಲ್ಲ, ಗುತ್ತೂರಾಗಿದೆ, ಬಿಟ್ಟು ಚಿತ್ರದುರ್ಗದ ಆ ಕಡೆ ಇದೆ. ಅದನ್ನು ದಾಲಪ ದಾವಣಗೆರೆಗೆ ದೂರ ಇಲ್ಲ, ದೂರದಾಗಿಲ್ಲ, ಜಗಳೂರ ಕೇಳ್ತಾರೆ ಅಂದಾಗ ನಗರು ಹನ್ನೆರಡು ವರ್ಷ ಹೋರಾಟ ಮಾಡಿ ಇದು ಸ್ಟಾರ್ಟ್ ಆಯಿತು. ಇದು ಸ್ಟಾರ್ಟ್ ಆಗಿದ್ದಕ್ಕೆ ವಿಂಡ್ ಎನರ್ಜಿ, ಸೋಲಾರ್ದು ಸ್ಟಾರ್ಟ್ ಆಗಿದೆ. ಇದು ಒಂದು ಅಂದರೆ ಹನ್ನೆರಡು ವರ್ಷ ಬೇಕಾಗ್ತದೆ. ಕುಮಾರಸ್ವಾಮಿ ಅವರು ಎರಡು ಸಾವಿರದ ಏಳರಲ್ಲಿ ಮುಖ್ಯಮಂತ್ರಿ ಆದಾಗ ಸಂತೆ ಮುದ್ದಾಪುರ ಈ ಥರ ಕುಡಿಯೋ ನೀರಿಗೆ ಅರವತ್ತಾರು ಕೋಟಿ ಸ್ಯಾಂಕ್ಷನ್ ಆಯ್ತು ಎರಡು ಸಾವಿರದ ಏಳು. ಇದು ಇಪ್ಪತ್ತೇಳು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತು ವರ್ಷ ಆದಮೇಲೆ ಈಗ ಸ್ಟಾರ್ಟ್ ಆಗೈತೆ. ಅಂದರೆ ಒಂದು ಯೋಜನೆ ಬರೋಕೆ ಇಪ್ಪತ್ತು ವರ್ಷ ಬೇಕಾಗ್ತದೆ. ಅದಕ್ಕೆ ನಾವು ಸುಮ್ಮನೆ ಆಗಲ್ಲ ಅಂತ ಕೈ ಬಿಟ್ಟಿದ್ರೆ ಬಿಡ್ತಿರ್ಲಿಲ್ಲ. ಈಗ ನಮಗೆ ನಾನ್ನೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿ ಎಲ್ಲ ಪೈಪ್ಲೈನ್ ಆಗ್ತಾ ಇದ್ದಾರೆ. ಈಗ ಜಗಳೂರಲ್ಲಿ ಮುನ್ಸಿಪಾಲ್ಟಿ ಸುಟ್ಟಿದ್ವಿ, ಕುಡಿಯೋ ನೀರಿನ ತೊಂದರೆ ಆಗಿದ್ದು ಅಂತೇಳಿ ಒಂದು ನೂರ ಇಪ್ಪತ್ತು ಜನ ಕೇಸ್ ಹಾಕಿತ್ತು, ಓಡಾಡಿದ್ವಿ. ಸೂಳೆಕೆರೆಯಿಂದ ನೀರನ್ನು ನಗರು ಹದಿನಾರು ವರ್ಷ ಆದಮೇಲೆ ಸೂಳೆಕೆರೆ ನೀರು ಜಗಳೂರಿಗೆ ಬಂತು. ಇದಾದಮೇಲೆ ಜೆ ಎಚ್ ಪಟೇಲರು ಮುಖ್ಯಮಂತ್ರಿ ಆದಾಗ ಕೆರೆಗಳು ನೀರು ತುಂಬಿಸಬೇಕು ಅಂತ ಯೋಜನೆ ಮಾಡಿದ್ವಿ. ಮೂವತ್ತು ವರ್ಷ ಆದಮೇಲೆ ಈಗ ತುಂಬೈತಿ. ಇನ್ನು ವರ್ಷ ಡಿಸೆಂಬರ್ ತಿಂಗಳಿಗೆ ನಮ್ಮ ಕೆರೆಗಳು ತುಂಬಿದ್ವು. ಅದನ್ನು ತುಂಬಕ್ಕೆ ಮೂವತ್ತು ವರ್ಷ ಬೇಕಾಗ್ತದೆ. ನಾನು ಯಾಕೆ ಹೇಳ್ತೀನಿ ಅಂದರೆ ಈ ಯೋಜನೆಯನ್ನು ನಗಬಾರ್ದು ಅಂತ ಅಷ್ಟೇ ನಾನು. ಇದಾದಮೇಲೆ ಅಪ್ಪರ್ ಭದ್ರ, ನಾನು ಜೆಡ್ ಪಿ ಮೆಂಬರ್ ಆದಾಗ ಎಂಬತ್ತಾರು ಎಂಬತ್ತೇಳಕ್ಕೆ ಸ್ಟಾರ್ಟ್ ಮಾಡಿದೆ. ನಲವತ್ತು ವರ್ಷ ಆದಮೇಲೆ ಈಗ ಪೈಪ್ ಹಾಕ್ತಾರೆ ಸಾವಿರದ ಇನ್ನೂರು ಕೋಟಿ ರೂಪಾಯಿ. ಅಂದರೆ ನಾನು ಯಾಕೆ ಇದನ್ನ ಹೇಳ್ತೀನಿ ಅಂದರೆ ನಾವು ಡಿಸ್ಗಸ್ಟ್ ಆಗಬಾರ್ದು. ನಮ್ಮ ಸ್ನೇಹಿತರು ಹುಡುಗರೆಲ್ಲ ಹೇಳಿದ್ದೀನಿ ಈ ಯಂಗ್ಸ್ಟರ್ಸ್ಗೆ, ನೀವು ಇದು ಮಾಡಿರಿ. ಮೂವತ್ತು T M C for example, ನಾವೆಲ್ಲ ಪೇಪರ್ನ ದಿನ ಓದೋದು, ನೀವು ಬರೆಯೋದು ಒಂದೇ ಒಂದು ಕಾವೇರಿ, ಕರ್ನಾಟಕದ ಕಾವೇರಿ ನದಿ ಜೀವನಾಡಿ ಎಲ್ಲ ಓದಿ ಓದಿ ಸಾಕಾಗ್ಬಿಡುತ್ತೆ. ಇದ್ರ ಮುಕ್ಕಾಲು ಭಾಗ ಇದೆ ನಿಮ್ಮ ಕಣ್ಣಿಗೆ ಕಾಣುತ್ತೆ. ಹೊರಗೆ ಹೋದರೆ ಮಾರಿ ಕಂಬ ತೀರ ಕಾಣುತ್ತೆ ಆ ಕಡೆ ದೂರದ ಆ ಕಡೆ ವಾಣಿವಿಲಾಸ ಸಾಗರ. ಇಪ್ಪತ್ತೇಳು T M C sir capacity ಅದಕ್ಕೆ. ನಮ್ಮ ಕಾವೇರಿ ನಲವತ್ತೈದು, ಇದು ಡ್ಯಾಮ್ ಹಂಗೆ ಇದೆ, ಖಾಲಿ ಇದೆ. ಎಂಬತ್ತೊಂಬತ್ತು ವರ್ಷಕ್ಕೋಸ್ಕರ ತುಂಬಿದೆ. ಅಪ್ಪರ್ ಭದ್ರದಿಂದ ಆರು ಟಿ ಎಮ್ ಸಿ ನೀರು ಹೋಗ್ತಾ ಇತ್ತು. ಅದಕ್ಕೆ ನಂದೇನಂದರೆ ಶರಾವತಿಯಿಂದ ತೀರ್ಥಹಳ್ಳಿಗೆ ಬಂದರೆ ತುಂಗಕ್ಕೆ ಬರುತ್ತೆ. ಈಗ ರೆಡಿಮೇಡ್ ಫುಡ್ಡು, ಈಗ ತುಂಗದಿಂದ ಭದ್ರಕ್ಕೆ ನೀರು ಹತ್ತಾ ಇದ್ದಾರೆ. ಈಗ ಭದ್ರದಿಂದ ನಮ್ಮದು ಡ್ಯಾಮಿಗೆ ಬರುತ್ತೆ, ಅಪ್ಪರ್ ಭದ್ರಕ್ಕೂ ಬರುತ್ತೆ, ನಮಗೂ ಬರುತ್ತೆ. ವಾಣಿವಿಲಾಸ ಸಾಗರ ನೀರು ತುಂಬಿದರೆ ಇಪ್ಪತ್ತೇಳು ಟಿ ಎಮ್ ಸಿ, ಹತ್ತು ಟಿ ಎಮ್ ಸಿ ನಾವು ರೈತರಿಗೆ ಅಲ್ಲೇ ಸಫಿಷಿಯೆಂಟು. ಇವತ್ತು ಪತ್ರಿಕೆಯಲ್ಲಿ ನೋಡಿರಿ, ಒಂದೂವರೆ ಟಿ ಎಮ್ ಸಿ ನೀರು ಬಿಡುಗಡೆ ಮಾಡಿದ್ದಾರೆ ತೋಟಗಾರಿಕೆ. ಅದು ಒಂದೂವರೆ ಟಿ ಎಮ್ ಸಿ ಆದರೆ ಇಡೀ ಅದು ಏರಿಯಾ ಮುಗಿದೋಗ್ಬಿಡುತ್ತೆ. ಇಪ್ಪತ್ತೇಳು ಟಿ ಎಮ್ ಕೆಪಾಸಿಟಿ, ಹತ್ತು ಟಿ ಎಮ್ ಸಿ ಕುಡಿಯೋ ನೀರಿಗೆ ಬೆಂಗಳೂರಿಗೆ ಒಯ್ಬೋದು. ಯಾಕೆಂದರೆ bengaluru ಎನ್ಲಾರ್ಜ್ ಆಗ್ತಾಯಿದೆ ಭಾಳ, ಬೇರೆ ಬೇರೆ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ, ಏರ್ಪೋರ್ಟ್ ಇನ್ನೊಂದು ಆಗ್ತಾಯಿದೆ. ಅದಕ್ಕೆ ಕಾವೇರಿ ಒಂದೇ ಡಿಪೆಂಡ್ ಆಗಬಾರ್ದು. ಕಾವೇರಿ ದೇವೇಗೌಡರು ಮುಖ್ಯಮಂತ್ರಿ ಹನ್ನೊಂದು ಟಿ ಎಮ್ ಸಿ ನೀರಷ್ಟೇ ಅಲೊಕೇಶನ್ ಆಫ್ ವಾಟ್ರು ಮುಗಿತಾ ಬಂತು. ಜನಸಂಖ್ಯೆ ಒಂದು ಕೋಟಿ ನಲ್ವತ್ತು ಲಕ್ಷ ಆಗ್ತಾಯಿತ್ತು. ಅದಕ್ಕೆ ಹತ್ತು ಟಿ ಎಮ್ ಸಿ ನೀರು ನಾವು ಒಣವೆ ಸಾಗರಕ್ಕೆ ಭರ್ತಿ ಮಾಡಿದರೆ ಅಲ್ಲಿಂದ ನೂರ ಹತ್ತು ಕಿಲೋಮೀಟ್ರ್ ನೀವು ಒಯ್ಲಿಕ್ಕೆ ಈಸಿ ಆಯಿತು. ಡ್ಯಾಮ್ ರೆಡಿ ಇದೆ, ನೀರು ಲಿಫ್ಟ್ ರೆಡಿ ಇದೆ. ಇದೇನಂದರೆ ನಮ್ಗೆ ಒಂದೇನು ಸಮಸ್ಯೆ ಆಗುತ್ತೆ ಅಂದರೆ ಫೈನಾನ್ಸ್ ಮ್ಯಾಟ್ರ್ ಬರ್ಬೋದು, ಫೈನಾನ್ಸ್. ಇನ್ನೊಂದು ಎರಡು ಪರಿಸರ, ಮೂರನೇದು ಇಚ್ಛಾಶಕ್ತಿ, ನಾಲ್ಕನೇದು ಜವಾಬ್ದಾರಿ. ಯಾರು ಜವಾಬ್ದಾರಿ ತಗೋಬೋದು? ಇಚ್ಛಾಶಕ್ತಿ ಯಾರು ಇರಬೇಕು? ಹಣಕಾಸು. ಹಣಕಾಸಲ್ಲಿ ಎ ಬಿ ಪಿ ಅಂತ ಒಂದು ಸ್ಕೀಮ್ ಇದೆ ಸೆಂಟ್ರಲಲ್ಲಿ, ಆಕ್ಸಿಲರಿ ಇರಿಗೇಷನ್ ಬೈಲ್ಯಾಟ್ರಲ್ ಸಿಸ್ಟಮ್ ಅಂತ.